ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಬಂದಿರೋದು ಇತಿಹಾಸ, ಭಕ್ತಿ, ನೈಸರ್ಗಿಕ ಸೌಂದರ್ಯದಿಂದ ಕೂಡಿರೋ ಒಂದು ಪವಿತ್ರ ಸ್ಥಳ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಈ ಬೆಟ್ಟ ಚಾಮರಾಜನಗರ ಜಿಲ್ಲೆಯ ಮಧ್ಯದಲ್ಲಿ ಇದೆ. ಭಕ್ತರಲ್ಲಿ ತುಂಬ ಪ್ರಸಿದ್ಧಿ. ಶಿವನ ಅವತಾರವಾದ ಮಹದೇಶ್ವರ ಸ್ವಾಮಿಯ ದೇವಾಲಯ ಇದುವರೆಗೆ ಲಕ್ಷಾಂತರ ಭಕ್ತರ ನಂಬಿಕೆಯನ್ನು ಹೊಂದಿದೆ. ಇಲ್ಲಿ ಒಂದು ಚೆನ್ನಾಗಿರುವ ಕತೆ ಇದೆ ಗೆಳೆಯರೇ. ಮಹದೇಶ್ವರ ಸ್ವಾಮಿ ಎಂಬುವರು ಶಿವನ ಅಂಶದಿಂದ ಹುಟ್ಟಿದವರು. ಬಾಲ್ಯದಲ್ಲೇ ಶಿವಶಕ್ತಿಯಾಗಿದ್ದ ಸ್ವಾಮೀಜಿ ಆತ್ಮಶಕ್ತಿಯ ಹಾದಿಯಲ್ಲಿ ತಪಸ್ಸು ಮಾಡಿ ದುರಾತ್ಮರನ್ನು ಜಯಿಸಿ ಇಡೀ ಮಲೆ ಮಹದೇಶ್ವರ ಪ್ರದೇಶವನ್ನು ಶುದ್ಧಗೊಳಿಸಿದರು ಎಂಬ ಪ್ರತೀತಿ ಇದೆ. ಈ ದೇವಾಲಯವು ಸುಮಾರು ಆರುನೂರು ಅಡಿ ಎತ್ತರದ ಬೆಟ್ಟದ ಮೇಲೆ ಇದೆ. ಇದಕ್ಕೆ ತಲುಪೋದು ಸ್ವಲ್ಪ ಸಾಹಸವಾದರೂ ದರ್ಶನವಾದ ನಂತರ ಆಗೋ ಅನುಭವ ಮಾತ್ರ ಅದ್ಭುತವಾಗಿರುತ್ತೆ. ಮತ್ತು ಇಲ್ಲಿ ವಿಶೇಷವಾಗಿ ದೀಪಾವಳಿ, ಶಿವರಾತ್ರಿ ಮತ್ತು ಗುರುವಾರಗಳ ದಿನ ಭಕ್ತ ಸಂದಣಿ ತುಂಬಿರುತ್ತೆ. ದೂರ ದೂರಿಂದ ಅಂದರೆ ಮೈಸೂರು, ತಮಿಳುನಾಡು, ಕರ್ನಾಟಕದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಬಂದು ಮಹದೇಶ್ವರನ ಸ್ವಾಮಿಗೆ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ ಸ್ವಾಮಿಯ ಗಾದೆ ಹಾಡುಗಳನ್ನು ಹಾಡುವ ಜಾನಪದ ಕಲಾವಿದರು ಇರ್ತಾರೆ. ಅವರ ಹಾಡುಗಳನ್ನು ಕೇಳ್ತಿದ್ರೆ ಮೈಮರೆಯೋದಂತೂ ಗ್ಯಾರಂಟಿ. ಇನ್ನು ಇತಿಹಾಸದ ಕತೆ ನೋಡೋದಾದರೆ, ಒಂದು ಕಾಲದಲ್ಲಿ ಭೂಮಿಯಲ್ಲಿ ಧರ್ಮದ ಹರಣವಾಗ್ತಿತ್ತು, ಅನ್ಯಾಯ, ಅಸುರ ಶಕ್ತಿ ಹೆಚ್ಚಾಗಿತ್ತು. ಆಗ ಶಿವನು ತನ್ನ ಅಂಶದಿಂದ ಒಂದು ದಿವ್ಯ ಶಕ್ತಿಯನ್ನು ಉತ್ಪತ್ತಿ ಮಾಡ್ತಾರೆ. ಈತನ ಹೆಸರೇ ಮಹದೇಶ್ವರ. ಈ ಮಹದೇಶ್ವರನು ಶಿವನ ದಿವ್ಯ ಶಕ್ತಿಯಿಂದ ಹುಟ್ಟಿರುವ ಹುಟ್ಟಿರೋದ್ರಿಂದ ಬಾಲ್ಯದಿಂದಲೇ ಶಕ್ತಿಶಾಲಿಯಾದ ಧರ್ಮಪರ ತಪಸ್ಸಿನಲ್ಲಿ ತೊಡ್ ತೊಡಗಿಕೊಳ್ತಾರೆ. ಅವರು ತನ್ನ ತಾಯಿಯ ಜೊತೆಗೆ ಒಟ್ಟಾಗಿ ಮಡ್ಯ ಸಂಗಮದ ಹತ್ತಿರ ಅಂದರೆ ಇಂದಿನ ತಮಿಳುನಾಡಿನ ಭಾಗದಲ್ಲಿ ಬೆಳೆಯುತ್ತಾರೆ. ಆ ಸಮಯದಲ್ಲಿ ಚಾಮರಾಜನಗರದ ದಟ್ಟ ಅರಣ್ಯಗಳಲ್ಲಿ ಒಂದು ಭೀಕರ ಅಸುರನಾಗಿ ಶ್ರಾವಣಾಸುರ ಎಂಬ ಆಳ್ತಾ ಇದ್ದ. ಅವನು ಜಾನಪದ ಕಲೆಯ ರೂಪದಲ್ಲಿ ತಪಸ್ಸು ಮಾಡಿ ಬಲ ಪಡೆದಿದ್ದ. ಆದರೆ ಆ ಶಕ್ತಿ ಉಪಯೋಗಿಸಿ ಅವನು ಭಕ್ತರನ್ನು, ಗೃಹಸ್ಥರನ್ನು ಹಿಂಸೆ ಮಾಡ್ತಾ ಇದ್ದ. ಆ ಅರಣ್ಯವು ಭಯಾನಕವಾಗಿತ್ತು ಮತ್ತು ಯಾರೂ ಹತ್ರ ಹೋಗ್ತಾ ಇರಲಿಲ್ಲ. ಆಗ ಶಿವನಿಂದ ಆದೇಶ ಬರುತ್ತೆ. ಮಹದೇಶ್ವರನು ತನ್ನ ತಪಸ್ಸಿನ ಶಕ್ತಿ, ದೈವಶಕ್ತಿಯನ್ನು ಬಳಸಿ ಶ್ರಾವಣಾಸುರನ್ನು ನಾಶ ಮಾಡ ನಾಶ ಮಾಡಬೇಕೆಂದು ನಿರ್ಧಾರ ಮಾಡ್ತಾರೆ. ತನ್ನ ಭಕ್ತಗಣ, ಹೊರಕೆ ಹಾಗೂ ಶಿವಪಾರ್ವತಿಯ ಆಶೀರ್ವಾದದಿಂದ ಮಹದೇಶ್ವರನು ಬೆಟ್ಟದ ಪಕ್ಕದ ಜಂಗಲದ ಭಾಗದಲ್ಲಿ ಶಿಬಿರ ಹಾಕಿ ತಪಸ್ಸಿಗೆ ಕುಳಿತುಕೊಳ್ತಾರೆ.
ಅವನ ತಪಸ್ಸಿನಿಂದ ಶಕ್ತಿಪೂರಿತವಾದ ಅವನು ಶ್ರವಣಾಸುರನಿಗೆ ಸವಾಲು ನೀಡ್ತಾನೆ. ಇಬ್ಬರ ನಡುವೆ ಭೀಕರ ಯುದ್ಧ ನಡೀತೈತೆ. ಮತ್ತು ಅಂತಿಮವಾಗಿ ಮಹದೇಶ್ವರನು ಶ್ರವಣಾಸುರನನ್ನು ನಾಶ ಮಾಡ್ತಾರೆ. ಅದಾದಮೇಲೆ ಈ ಪ್ರದೇಶ ಪುನೀತವಾಯಿತು. ಜನರು ಅರಣ್ಯಕ್ಕೆ ಮರಳಿ ಬರ್ತಾರೆ, ದೇವಾಲಯವನ್ನು ಕಟ್ತಾರೆ, ಮಹದೇಶ್ವರ ಸ್ವಾಮಿಯನ್ನು ಶಿವನ ಅವತಾರವೆಂದು ನಂಬಿ ಪೂಜೆನೂ ಮಾಡ್ತಾರೆ. ಇಂದಿಗೂ ಭಕ್ತರು ಅವರನ್ನು ಹರಾಲಯ ಮಹದೇವ, ಶಕ್ತಿಯ ದೈವ, ಅಂಗವಡಿಕೆ ಸ್ವಾಮಿ ಎಂದು ಕರೆಯುತ್ತಾರೆ. ಈ ಸ್ಥಳಕ್ಕೆ ಬಂದರೆ ಒಂದು ಶಾಂತಿ, ಒಂದು ಶಕ್ತಿ, ಒಂದು ವಿಭಿನ್ನ ಭಕ್ತಿಯ ಅನುಭವ ಆಗ್ತದೆ ಗೆಳೆಯರೆ. ಇದರ ಹಿಂದೆ ಇಷ್ಟೊಂದು ಐತಿಹ್ಯ, ಇಷ್ಟೊಂದು ಪವಿತ್ರತೆ ಇದೆ ಅಂತ ನಿಮಗೆ ಗೊತ್ತಿತ್ತಾ? ಇಲ್ಲಿಗೆ ಒಮ್ಮೆ ಹೋಗಿ ಬನ್ನಿ, ಮಹದೇಶ್ವರ ಆಶೀರ್ವಾದ ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಂತಹದೇ ಭಕ್ತಿಯ ಯಾತ್ರೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಭೇಟಿಯಾಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.